Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತಿನ ವ್ಲಾಗ್ ಅಂದರೆ ಸೋಮವಾರ ವ್ಲಾಗ್ನ ಸೋಮವಾರನೇ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಒಲೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಒಲೆ ಹಚ್ಚಿದ್ದೀನಿ. ಒಲೆ ಹಚ್ಬಿಟ್ಟು ಈಗ ಹೊರಗಡೆ ಹೋಗ್ಬಿಟ್ಟು ಕ್ಲೀನ್ ಮಾಡಬೇಕು. ಇವತ್ತು ಸ್ಪೆಷಲ್ ಡೇ ಇವತ್ತು ನಮಗೆ ಯಾಕೆ ಅಂತ ಹೇಳಿ ಹೇಳ್ತೀನಿ. ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಸೊ ಅದು ನಮಗೆ ಇವತ್ತು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಸ್ಪೆಷಲ್ ಡೇನೇ ಇವತ್ತು, ನಮಗೂ ಕೂಡ ಸ್ಪೆಷಲ್ ಡೇನೇ ಇವತ್ತು. ಇದೊಂದು ರೀತಿ ಮೆಮೊರೇಬಲ್ ಡೇ ಅಂತ ಹೇಳ್ಬೋದು. ಯಾಕಂದರೆ ಸಂಕ್ರಾಂತಿ ಒಂದಿನ ಇದ್ದಂಗ್ಲೇ ನಮ್ಮ ಮದುವೆ ಆಗಿದ್ದು. ಪ್ರತಿ ವರ್ಷವೂ ಇವತ್ತು ನಮ್ಮ anniversary celebration, next Sankranti celebration ಮಾಡ್ತೀವಿ. ಒಂದು ರೀತಿ ಹ್ಯಾಪಿ ಅಂತ ಅನಿಸುತ್ತೆ. ಇವಾಗ ಹೊರಗಡೆ ಬಂದೆ ನೋಡಿದರೆ ಫುಲ್ ಕತ್ಲು ಅಂದರೆ ಕತ್ಲು. ಇನ್ನೂ ಯಾರೂ ಕೂಡ ಎದ್ದಿಲ್ಲ, ಯಾಕಂದರೆ ಬೆಳಗಿನ ಜಾವ ಚಳಿ ಕೂಡ ಜಾಸ್ತಿ ಇರುತ್ತಲ್ವ ಈಗ, ಹಾಗಾಗಿ ಇನ್ನೂ ಯಾರೂ ಕೂಡ ಎದ್ದಿಲ್ಲ. ನಾನು ಫಸ್ಟು ಹೊರಗಡೆ ಕ್ಲೀನ್ ಮಾಡ್ಕೊಂಬಿಟ್ರೆ ಅಮ್ಮ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ, ಅಂದರೆ ಕಸ ಗುಡಿಸಿ ನೆಲ ಒರೆಸ್ಕೊಡ್ತಾರೆ. ಅಷ್ಟೊತ್ತಿಗೆ ನಾನು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ ಅಂದರೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಬೋದು. ಅದಕ್ಕೋಸ್ಕರ ಇವಾಗ ಕೈಯಲ್ಲಿ ಟ್ರೈಪಾಡ್ ಹಿಡ್ಕೊಂಡೇ ವೀಡಿಯೋ ಮಾಡ್ಕೋತಾನೆ ಕೆಲಸ ಮಾಡ್ತಾಯಿದ್ದೀನಿ. ನೋಡಿ, ಟ್ರೈಪಾಡು ಯಾವ ಥರ ಆಗಿಬಿಟ್ಟಿದೆ ಅಂದರೆ ಮೊಬೈಲ್ ಬೀಳ್ತಾ ಇದೆ ಸ್ಟ್ಯಾಂಡಿಂದ. ಹೊಸ ಟ್ರೈಪಾಡ್ ತೊಗೋಬೇಕು, ಬಟ್ ಇವಾಗ ಆಗ್ತಾಯಿಲ್ಲ. ಹಾಗಾಗಿ ನಾನು ಕೂಡ ಸುಮ್ಮನಾಗಿದ್ದೀನಿ. ನೋಡಬೇಕು, ಮುಂದೆ ತಗೋತೀನಿ. ಇವಾಗ ಫಸ್ಟ್ ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಬಿಟ್ಟು ಹೊರಗಡೆ ಎಲ್ಲ ನೀರು ಹಾಕ್ಬಿಟ್ಟು ಅಂಗಳ ಎಲ್ಲ ತೊಳಿಬೇಕು. ಇವತ್ತು ಸೋಮವಾರನೂ ಕೂಡ ಹಾಗೆ ನಮಗೆ ಅಂದರೆ ಸೋಮವಾರ ಸ್ಪೆಷಲ್ ಡೇ ನಮಗೆ ಯಾವಾಗಲೂ ಕೂಡ. ಹಾಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಹಾಗೆ ಮತ್ತು ಅಜಯ್ ಸ್ಕೂಲಿಗೆ ಕಳಿಸ್ಬೇಕು. ಹಾಗಾಗಿ ಸ್ಕೂಲಿಗೆ ಕಳಿಸೋಷ್ಟ್ರಲ್ಲೇ ಮನೇಲಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದುಬಿಡೋಣ, ಮಕ್ಕಳನ್ನೆಲ್ಲ ಕರ್ಕೊಂಡು ಅಂತ ಹೇಳಿ ನಾನು ನಮ್ಮ ಮನೆಯವ್ರು ಅಂದ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ಸ್ವಲ್ಪ ಬೆಳಗ್ಗೆನೇ ಬೇಗ ಎದ್ದಿದ್ದೀನಿ, ಒಂದು ಐದು ಐದೂವರೆ ಹಂಗೆ ಎದ್ದಿರೋದು. ಇನ್ನೂ ಬೀದಿಲಿ ಯಾರೂ ಕೂಡ ಎದ್ದಿಲ್ಲ. ಅಷ್ಟೊತ್ತಿಗೆ ಯಾರು ಎದ್ದೇಳ್ತಾರೆ ಹೇಳಿ? ಅದರಲ್ಲಿ ಇವಾಗ ಚಳಿ ಕೂಡ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಯಾರೂ ಕೂಡ ಎದ್ದೇಳೋದು ಇಲ್ಲ. ಬೇಗ ಬೇಗ ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಮಾಡಿಬಿಟ್ರೆ ನನ್ನ ಕೆಲಸ ಮುಗ್ದಂಗೆ. ಮತ್ತು ಪೂಜೆ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಏನು ಕೆಲಸ ಇದೆಯೋ ನೋಡಬೇಕು. ಈ ದಿನನ ನೆನೆಸ್ಕೊಂಡ್ರೆ ತುಂಬಾ ಒಂದು ರೀತಿ ಭಯ ಆಗುತ್ತೆ, ಯಾಕಂದರೆ ಆ ಟೈಮಲ್ಲಿ ಯಾವ ಥರ ಭಯ ಪಟ್ಕೊಂಡಿದ್ವಿ ಅಂತ ಹೇಳಿ. ಮತ್ತು ನಮ್ಮದು ಲವ್ ಮ್ಯಾರೇಜ್ ಅಲ್ವಾ, ಸೊ ಲವ್ ಮ್ಯಾರೇಜಲ್ಲಿ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ, ಇವಾಗ ಫ್ಯಾಮ್ಲಿ ಯಾರೂ ಕೂಡ ಒಪ್ಕೊಂಡಿರೋದಿಲ್ಲ. ಸೊ ನಾವೇ ಹೋಗ್ಬಿಟ್ಟು ಮದುವೆ ಮಾಡ್ಕೊಂಡಿದ್ದು. ಅವಾಗ ಎಷ್ಟು ಭಯ ಭಯದಲ್ಲಿ ಹೋಗಿ ಮದುವೆ ಮಾಡ್ಕೊಂಡ್ವಿ. ಆ ಸಿಚುವೇಶನ್ ಎಲ್ಲ ನೆನೆಸ್ಕೊಂಡ್ರೆ ಸ್ವಲ್ಪ ಇವಾಗೂ ಭಯ ಅನಿಸುತ್ತೆ, ನಗು ಕೂಡ ಬರುತ್ತೆ. ಏನೂ ಮಾಡೋದಕ್ಕಾಗಲ್ಲ. ಇದೇ ಥರ ಆಗಬೇಕು ಅಂತ ನಮ್ಮ ಹಣೆ ಬರದಲ್ಲಿ ಬರೆದಿತ್ತೇನೋ, ಸೊ ಆ ಥರ ಆಗಿದ್ದೀವಿ. ಮದುವೆ ಯಾವ ಥರ ಆದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಮದುವೆ ಆದಮೇಲೆ ನಾವು ಯಾವ ಥರ ಜೀವನ ಮಾಡ್ತಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಖುಷಿಯಿಂದ ಜೀವನ ಮಾಡ್ತಾಯಿದ್ದೀವ ಇಲ್ವಾ, ಅಂಡರ್ಸ್ಟ್ಯಾಂಡಿಂಗ್ ಇದೆಯೋ ಇಲ್ವೋ, ಅಥವಾ ಇಬ್ಬರು ಸಂತೋಷದಿಂದ ಇದ್ದಾರೋ ಇಲ್ವೋ ಅನ್ನೋದೇ ಮೇನು. ಕಾಸು ಗೀಸು ಅದೆಲ್ಲ ನಮಗೆ ನೆಕ್ಸ್ಟು. ಮೊದಲು ಏನಂದರೆ ಇಷ್ಟಪಟ್ಟು ಮದುವೆ ಮಾಡಿಕೊಂಡಾಗ ಒಬ್ರಿಗೊಬ್ಬರಿಗೆ ಅಂದರೆ ಒಬ್ಬರಲ್ಲೊಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಪ್ರೀತಿಯಿಂದ ಇರ್ ಇರಬೇಕು. ಯಾವುದೇ ಸಿಚುವೇಶನ್ ಬಂದರೂ ಒಬ್ರನ್ನೊಬ್ಬರು ಬಿಟ್ಕೊಡ್ಬಾರ್ದು. ಈ ಥರ ನಾನು ಅಂದ್ಕೊಂಡಿರೋ ಪ್ರಕಾರ. ಸೊ ನಾವು ಯಾವ ಥರ ಇದ್ದೀವಿ ಅನ್ನೋದೇ ಮೇನ್ ಪಾಯಿಂಟ್ ಆಗುತ್ತೆ. ಇಲ್ಲಾಂದರೆ ಆಡ್ಕೊಳೋರ್ ಬಾಯಿಗೆ ಇನ್ನೂ ಸ್ವಲ್ಪ ನಾವು ಸಿಕ್ಕಾಕೊಂಡಂಗಾಗುತ್ತೆ. ನೋಡಪ್ಪ ಇಷ್ಟಪಟ್ಟು ಮದುವೆ ಮಾಡಿಕೊಂಡ್ರು ನೋಡಿ ಹೀಗೆ ಹೇಗಿದ್ದಾರೆ, ಮನೆಯವ್ರನ್ನೆಲ್ಲ ವಿರುದ್ಧ ಹಾಕ್ಕೊಂಡು ಮದುವೆ ಮಾಡಿಕೊಂಡ್ರು, ಹಾಗೆ ಹಿಂಗೆ ಅಂತ ಮಾತಾಡ್ತಾರೆ. ಯಾರೂ ಮಾತಾಡಲ್ಲ ಅಂತಂದಿಲ್ಲ, ಮಾತಾಡ್ತಾರೆ. ಬಟ್ ಅವರೆಲ್ಲ ಆ ಥರ ಮಾತಾಡಬಾರ್ದು. ಏ ನೋಡು ಯಾವ ಥರ ಇದ್ದಾರೆ ಇವರು, ಇಷ್ಟಪಟ್ಟು ಮದುವೆ ಆದ್ರೂ ಹೇಗಿದ್ದಾರೆ, ಹೇಗೆ ಜೀವನ ಮಾಡ್ತಾರೆ ಅಂತ ಅವ್ರು ಆಶ್ಚರ್ಯ ಪಡೋ ರೀತಿ ನಾವು ಬದುಕಬೇಕು. ಅದೇ ಒಂದು ಛಲದಿಂದ ನಾವು ಬದುಕ್ತಾ ಇರೋದು. ಯಾರ ಹತ್ರನೂ ಹೋಗಿ ತಗ್ಗಲ್ಲ, ನಮ್ಗೆ ಕಷ್ಟ ಇದೆ ನೀವು ದುಡ್ಡು ಕೊಡಿ, ನಮ್ಗೆ ಹಾಗಿದೆ ಹೀಗಿದೆ ಅಂತ ಒಬ್ರ ಹತ್ರ ಹೋಗಿ ನಾವು ಕೈ ಚಾಚಲ್ಲ. ಸೊ ನಾವು ಖುಷಿಯಿಂದ ಜೀವನ ಮಾಡ್ತೀವಿ, ಕಷ್ಟಪಟ್ಟು ದುಡೀತೀವಿ. ಒಂದೊತ್ತು ಊಟ ಇಲ್ಲ ಅಂದ್ರೂ ಇನ್ನೊಬ್ರ ಮುಂದೆ ಹೋಗಿ ಕೈ ಚಾಚಲ್ಲ. ನಾವು ಉಪವಾಸ ಇದ್ದಾಗಲಿ ನಾವು ಜೀವನ ಮಾಡ್ತೀವಿ ಹೊರತು ಇನ್ನೊಬ್ರ ಹತ್ರ ಹೋಗಿ ತಲೆ ತಗ್ಸಲ್ಲ, ಕೈ ಚಾಚಲ್ಲ. ಅದು ಒಂದು ರೀತಿ ನಮಗೆ ಏನಂತಾರೆ, ಅದು ಒಂದು ಮೋಟಿವೇಟ್ ಇದ್ದಂಗೆ ನಮಗೆ. ಒಬ್ರ ಹತ್ರ ಹೋಗಬಾರ್ದು, ನಾವು ಒಬ್ರ ಹತ್ರ ಕೈ ಚಾಚಬಾರ್ದು. ಎಷ್ಟೇ ಕಷ್ಟ ಇದ್ದರೂ ಅದು ನಮ್ಮ ಮನೇಲಿ ಇರಬೇಕು, ಇನ್ನೊಬ್ರ ಹತ್ರ ನಾವು ಕಷ್ಟನ ಹೇಳ್ಕೊಬಾರ್ದು. ಸೊ ಈ ಥರ ನನಗೆ ಇರೋವಂಥದ್ದು. ಹಾಗಾಗಿ ನಾನು ಆ ಥರನೇ ಇರ್ತೀನಿ. ಮತ್ತು ನಮ್ಮ ಮನೇಲಾದರೂ ಅಷ್ಟೇ, ನಮ್ಮ ಮನೆಯವರಾದರೂ ಅಷ್ಟೇ, ನಾನಾದರೂ ಅಷ್ಟೇ. ಇವಾಗ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆಗೆಲ್ಲ ಜೋಡಿಸ್ಕೊಂಡಿದ್ದೀನಿ. ಅಂದರೆ ನಿನ್ನೆನೇ ನಾನು ಜೋಡಿಸ್ಕೊಂಡೆ, ನಿನ್ನೆ ಸಂಜೆನೇ ಎಲ್ಲ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊಂಡೆ. ಯಾಕಂದರೆ ಇವತ್ತು ಹುಣ್ಣಿಮೆ ಬೇರೆ, ಮತ್ತು ಈ ಥರ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗೋದಿತ್ತಲ್ವ, ಹಾಗಾಗಿ ನಾನು ಬೇಗನೆ ಅಂದರೆ ನಿನ್ನೆನೇ ಎಲ್ಲ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಜಸ್ಟು ಹೂವಿಟ್ಟು ದೇವ್ರ ನೈವೇದ್ಯ ಅದೆಲ್ಲ ಮಾಡಿಬಿಟ್ಟು ಪೂಜೆ ಮಾಡಿದರೆ ಆಯಿತು. ಆ ದೇವ್ರ ನೈವೇದ್ಯಕ್ಕೆ ಅಂದರೆ ಏನೂ ಇಲ್ಲ, ಜಸ್ಟ್ ಕಾಯಿ ಹೊಡೆದು ಬಾಳೆಹಣ್ಣನ್ನು ನೈವೇದ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ನಾವು ಕಾಯಿನ ಒಡೆದು ಪೂಜೆ ಮಾಡಿದರೆ. ದೇವಸ್ಥಾನಗಳಿಗೂ ಅಷ್ಟೇ, ನಾವು ಕಾಯಿ ತೊಗೊಂಡು ಹೋದರೆ ಅಥವಾ ಪೂಜೆ ಮಾಡಿಸ್ ಕಾಯಿಯಲ್ಲಿ ಪೂಜೆ ಮಾಡಿದರೆ ಅದರಲ್ಲಿ ತುಂಬ ಇದು ಇದೆ, ಅಂದರೆ ಪಾಸಿಟಿವಿಟಿ ಅನ್ನೋದು ಜಾಸ್ತಿ ಇದೆ. ಕೆಲವೊಬ್ಬರು ಕಾಯಿಯಲ್ಲಿ ದೀಪ ಎಲ್ಲ ಹಚ್ತಾರೆ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ, ಏನಕ್ಕೆ ಹಚ್ತಾರೆ ಏನಕ್ಕೆ ಅಂತಂದು ಹೇಳ್ಬಿಟ್ಟು. ಹಾಗೆ ಮನೆ ಹತ್ರನೂ ಕೂಡ ಹೂವು ಬಂದಿತ್ತು ಇವಾಗ, ಅದಕ್ಕೋಸ್ಕರ ಮತ್ತು ಹೂವು ತೊಗೊಂಡೆ. ಇವಾಗ ದೇವಸ್ಥಾನಕ್ಕೆ ಕೂಡ ಹೋಗೋದಿತ್ತಲ್ವ. ಅಜ್ಜ ಇನ್ನೂ ಮತ್ತು ಭ್ರಮರಂಗು ಇಬ್ರಿಗೂ ಕೂಡ ಸ್ನಾನ ಮಾಡಿಸ್ಬೇಕು, ಇಬ್ಬರು ಇನ್ನೂ ಸ್ನಾನ ಮಾಡಿಲ್ಲ. ಮತ್ತು ನಾನೊಬ್ಬಳೇ ಇವಾಗ ಸ್ನಾನ ಮಾಡ್ಕೊಂಡಿರೋದು. ನಾನು ಸ್ನಾನ ಮಾಡಿಕೊಂಡು ಪೂಜೆ ಮುಗಿಯೋಷ್ಟರಲ್ಲಿ ಅವ್ರು ಎದ್ದಾಳ್ತಾರೆ, ಆಮೇಲೆ ಸ್ನಾನ ಮಾಡಿಸಿದ್ರಾಯ್ತು ಅಂತ ಹೇಳಿ ಅವ್ರಿಗಿನ್ನೂ ಸ್ನಾನ ಮಾಡಿಸಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಸ್ನಾನ ಮಾಡಿಸ್ಬಿಟ್ರೆ ಅವ್ರಿಗೊಂದು ರೀತಿ ಶೀತ ಆದಂಗೆ ಆಗ್ಬಿಡುತ್ತೆ. ಅದ್ರಲ್ಲಿ ಬೇರೆ ಇವಾಗ ವಾತಾವರಣನೂ ಕೂಡ ತಣ್ಣಗಿದೆಯಲ್ಲ. ಮತ್ತು ನನ್ನ ಮಕ್ಕಳು ಬಂದುಬಿಟ್ಟು ಸ್ವಲ್ಪ ಜಾಸ್ತಿ ಬಿಸಿ ಇರೋವಂಥ ನೀರನ್ನ ಹಾಕ್ಕೊಳೋದಿಲ್ಲ, ಸ್ವಲ್ಪ ತಣ್ಣಗೆ ಮಾಡ್ಕೊಂಡೇ ಹಾಕ್ಕೊಳೋದು. ಹಾಗಾಗಿ ಶೀತ ಬಂದುಬಿಡುತ್ತೆ ಅಂತ ಹೇಳಿ ನಾನು ಬೆಳಗ್ಗೆ ಬೇಗನೆ ಸ್ನಾನ ಮಾಡ್ಸೋದಕ್ಕೆ ಹೋಗೋದಿಲ್ಲ. ಏನಂದ್ರೂ ಒಂದು ಏಳುವರೆ ಎಂಟು ಈ ಥರ ಟೈಮಲ್ಲಿ ಸ್ನಾನ ಮಾಡಿಸ್ತೀನಿ. ಒಂದೊಂದು ಸಲ ಏಳುವರೆ ಅಂತೂ ಆಗುತ್ತೆ. ಆ ಟೈಮಲ್ಲಿ ಸ್ನಾನ ಮಾಡಿಸ್ಬಿಟ್ಟು ಟಿಫನಿಗೆಲ್ಲ ರೆಡಿ ಮಾಡಿಕೊಂಡು ಟಿಫನ್ ಮಾಡಿಸ್ತೀನಿ.
ಇವಾಗ ದಾಸವಾಳ ಹೂವು ಮನೇಲಿತ್ತು, ಹಾಗಾಗಿ ಫಸ್ಟು ದಾಸವಾಳ ಹೂವು ನಿಕ್ಕಿದ್ದೀನಿ. ನಮ್ಮ ಪ್ಲ್ಯಾನಿಂಗೇ ಬೇರೆ ಇತ್ತು, ಬಟ್ ಇವ ಈ ಸಲ ನಮ್ಗೆ ಅದು ಆಗಲಿಲ್ಲ. ಹೇಳಬೇಕಂದ್ರೆ ನಾವು ಈ ಸಲ ನಾವು ಹೋಗ್ಬೇಕಂದ್ರೆ ಹೊರಗಡೆ ಹೋಗ್ಬೇಕಂತ ಇದ್ವಿ. ಅಂದರೆ ನಾವು ಮದುವೆ ಆಗಿರೋಂಥ ಪ್ಲೇಸಿಗೆ ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ, ಬಟ್ ಅದು ಆಗಲಿಲ್ಲ. ಸ್ವಲ್ಪ ಬೇಜಾರಾಯಿತು. ನೋಡೋಣ ನೆಕ್ ಯಾಕೋ ಅಲ್ಲಿ ಹೋಗೋದಕ್ಕೆ ಟೈಮ್ ಕೂಡ ಕೂಡಿ ಬರ್ತಾ ಇಲ್ವಲ್ಲ ಅಂತ ನಮಗೂ ಒಂದು ಸ್ವಲ್ಪ ಬೇಜಾರಾಯಿತು. ನೋಡಬೇಕು ನೆಕ್ಸ್ಟು ಏನಂತಾರೆ, ನೆಕ್ಸ್ಟ್ ಹುಣ್ಮೆಗಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಸಲ ಕರೆಕ್ಟಾಗಿ ಹೇಳಬೇಕಂದ್ರೆ ಹದಿಮೂರನೇ ತಾರೀಕು, ಅದರಲ್ಲಿ ಹುಣ್ಣಿಮೆ ಬೇರೆ, ಆಮೇಲೆ ಮಂಗಳವಾರ ಬೇರೆ, ಅಂದರೆ ಸಾರಿ ಸೋಮವಾರ ಅಲ್ವಾ ಇವತ್ತು. ಸೊ ಸೋಮವಾರ ಹುಣ್ಣಿಮೆ ಹದಿಮೂರನೇ ತಾರೀಕು ಒಂದೇ ಸಲ ಈ ಥರ ಬಂದಿತ್ತು. ಹಾಗಾಗಿ ಹೋಗೋಣ, ಹುಣ್ಣಿಮೆನೂ ಕೂಡ ಇದೆಯಲ್ಲ ಅಂತ ಹೇಳಿ ಒಂದು ವಾರದಿಂದ ಪ್ಲ್ಯಾನ್ ಮಾಡಿದ್ವಿ. ಬಟ್ ಸಡನ್ನಾಗಿ ಇನ್ನೇನು ಹೋಗೋ ಟೈಮಲ್ಲಿ ಅದು ಕ್ಯಾನ್ಸಲ್ ಆಯಿತು. ಅದು ಒಂದು ರೀತಿ ನಮ್ಗೆ ಡಿಸಪಾಯಿಂಟ್ ಅಂತ ಅನ್ನಿಸ್ತು. ಯಾವ ಸಲನೂ ಈ ಥರ ನಾವು ಅಂದರೆ ಅದೇ ಟೈಮಲ್ಲೇ ನಾವು ಮದುವೆ ಆಗಿರೋ ದಿನನೇ ಯಾವತ್ತೂ ಹೋಗಿಲ್ಲ. ಬಟ್ ಈ ಸಲ ಹೋಗೋಣ ಅಂತ ಅಂದ್ಕೊಂಡ್ವಿ. ಮತ್ತು ಪ್ರತಿ ಸಲ ಏನು ಅನ್ಕೋತಾ ಇರಲಿಲ್ಲ, ಈ ಸಲ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಅದು ಹೋಗೋದಕ್ಕಾಗಲಿಲ್ಲ ಅಂತ ಹೇಳಿ ಸ್ವಲ್ಪ ಬೇಜಾರಾಯಿತು. ನೋಡಬೇಕು ನೆಕ್ಸ್ಟ್ ಟೈಮು ಹೋಗೋದಕ್ಕೆ ಪ್ರಯತ್ನ ಪಡಬೇಕು. ಅವತ್ತಿನ ವೀಡಿಯೋನ ಅವತ್ತೇ ಶೂಟ್ ಮಾಡಿಕೊಂಡು, ಅವತ್ತೇ ವಾಯ್ಸ್ ಓವರ್ ಕೊಟ್ಕೊಂಡು, ಅವತ್ತೇ ಎಡಿಟಿಂಗ್ ಮಾಡಿಕೊಂಡು, ಅವತ್ತೇ ಅಪ್ಲೋಡ್ ಮಾಡೋದು ಸಖತ್ ಕಷ್ಟ. ಅಂದರೆ ಮೊದಲೆಲ್ಲ ನಂಗೆ ಕಷ್ಟ ಅಂತ ಅನ್ನಿಸ್ತಾನೇ ಇರಲಿಲ್ಲ. ಯಾಕಂದರೆ ಎಷ್ಟೊಂದು ವೀಡಿಯೋಸ್ನ ನಾನು ಆ ಥರನೇ ಮಾಡಿದ್ದೀನಿ. ಅವತ್ತೇ ವೀಡಿಯೋಸ್ ಮಾಡಿಕೊಂಡು, ಅವತ್ತೇ ವಾಯ್ಸ್ ಓವರ್ ಕೊಟ್ಕೊಂಡು, ಅವತ್ತೇ ಎಡಿಟ್ ಮಾಡಿ ಎಲ್ಲ ಅಪ್ಲೋಡ್ ಎಲ್ಲ ಮಾಡಿದ್ದೀನಿ. ಬಟ್ ಇವಾಗ ಏನಂದರೆ ಈ ಕಡೆ ಏನು ಟೈಲರಿಂಗಿಗೆಲ್ಲ ಹೋಗೋಕತ್ತೀನಲ್ಲ, ಆವಾಗಿಂದನೂ ಕೂಡ ಆ ಕಡೆಗೂ ಕೂಡ ಹೋಗಬೇಕು, ಟೈಮ್ ಆಗಿಬಿಡುತ್ತೇನೋ ಟೈಮ್ ಆಗಿಬಿಡುತ್ತೇನೋ ಅನ್ನೋ ಒಂದು ಭಯ. ಈ ಕಡೆ ನಾನು ಅಯ್ಯೋ ಯೂಟ್ಯೂಬ್ನ ಎಲ್ಲೋ ಮಿಸ್ ಮಾಡ್ಕೋತಾ ಇದ್ದೀನಿ, ನಾನು ಮಾಡಲೇಬೇಕು ನಾನು ಅಂತಂದು ಹೇಳಿಬಿಟ್ಟು ಅದು ಒಂದು ಹಠದಲ್ಲಿ ಮಾಡ್ತಾಯಿದ್ದೀನಿ. ಬಟ್ ಏನಂದರೆ ತುಂಬ ದಿನದಿಂದ ಹಠ ಹಿಡ್ಕೊಂಡು ಮಾಡಿರೋಂಥ ಚಾನಲ್ ಇದು. ಯಾಕಂದ್ರೆ ಎಷ್ಟು ಬೇಗ ಯಾರ್ದು ಕೂಡ ಸಕ್ಸಸ್ ಆಗೋದಿಲ್ಲ, ಬಟ್ ನಂದು ಬೇಗನೆ ಸಕ್ಸಸ್ ಆಯಿತು. ಅದು ನಂಗೆ ತುಂಬ ಖುಷಿ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇದನ್ನು ಬಿಟ್ಕೊಡ್ಬಾರ್ದು ಅಂತಲೇ ನಾನು ಮಾಡ್ತಾಯಿದ್ದೀನಿ. ಡೈಲಿ ವಿಡಿಯೋ ಹಾಕೋಣ ಅಂತ ಹೇಳ್ಬಿಟ್ಟು ಎಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ, ಬಟ್ ಆಗ್ತಾಯಿಲ್ಲ. ಸೊ ನೋಡೋಣ, ಡೈಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದೇನೆಂದರೆ ನಾಳೆ ಸಂಕ್ರಾಂತಿ ಹಬ್ಬ ಇದೆಯಲ್ಲ, ಯಾರ್ಯಾರು ಎಲ್ಲೆಲ್ಲಿಗೆ ಹೋಗ್ಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೀರಾ, ಯಾವ್ಯಾವ ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಸೊ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಯಾಕಂದರೆ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಕೆಲವರು ಬೇರೆ ಬೇರೆ ಪ್ಲೇಸಸ್ಗೆ ಹೋಗ್ತಾರೆ, ಇಲ್ಲದೆ ಏನಂತಾರೆ ನದಿ ತೀರಕ್ಕೆ ಹೋಗಿ ಸ್ನಾನ ಮಾಡೋದು, ಇಲ್ಲ ಸಮುದ್ರ ತೀರಕ್ಕೆ ಹೋಗಿ ಸ್ನಾನ ಮಾಡೋದು, ಆ ಥರ ಎಲ್ಲ ಮಾಡ್ತಿರ್ತಾರಲ್ವ. ಸೊ ನೀವೆಲ್ಲ ಎಲ್ಲಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀರಾ, ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಮ್ಮದು ಇನ್ನೂ ಏನೂ ಪ್ಲ್ಯಾನಿಂಗ್ ಇಲ್ಲ. ಹೇಳ್ಬೇಕಂದ್ರೆ ದೇವಸ್ಥಾನಕ್ಕಂತೂ ಡೆಫಿನೆಟ್ಲಿ ಹೋಗ್ತೀವಿ. ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಬರ್ತೀನಿ. ಅದನ್ನು ಬಿಟ್ಟರೆ ಬೇರೆ ಊರುಗಳಿಗೆ ಹೋಗೋದು ಅಥವಾ ಬೇರೆ ಕಡೆ ಹೋಗೋದು ಸ್ವಲ್ಪ ಡೌಟೇ. ನಾವು ಏನು ಮಾಡೋದಕ್ಕಾಗಲ್ಲ, ನೋಡಬೇಕು ಯಾವಾಗ ಯಾವಾಗ ಆಗುತ್ತೋ ಆ ಟೈಮಲ್ಲಿ ಹೋಗೋದು. ಅದಾದಮೇಲೆ ನೋಡಿ, ಪೂಜೆ ಎಲ್ಲ ಆಯ್ತಲ್ಲ. ಸೊ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ಕೆಲಸನೇ ಅಡುಗೆ. ಏನೇ ಫಂಕ್ಷನ್ ಇದ್ದರೂ, ಏನೇ ಸೆಲೆಬ್ರೇಷನ್ ಇದ್ದರೂ, ಏನೇ ಇದ್ರೂ ಕೂಡ ಇದು ಒಂದು ಮಾತ್ರ ಹೆಣ್ಮಕ್ಳಿಗೆ ತಪ್ಪೋದಿಲ್ಲ. ಒಂದು ದಿನವೂ ಕೂಡ ಇದಕ್ಕೆ ಲೀವ್ ಅನ್ನೋದು ಇರೋದಿಲ್ಲ. ಹುಷಾರಿಲ್ಲದೆ ಇರೋ ಟೈಮಲ್ಲಿ ಮಾತ್ರ ಒಂದು ಸ್ವಲ್ಪ ಲೀವ್ ಇರುತ್ತೆ. ಅಕಸ್ಮಾತ್ ಮನೆಯಲ್ಲಿ ಯಾರಾದರೂ ಮಾಡೋರಿದ್ದರೆ ಮಾತ್ರ ಲೀವ್ ಇರುತ್ತೆ, ಯಾರು ಮಾಡೋರಿಲ್ಲ ಅಂದರೆ ಅದಕ್ಕೂ ಕೂಡ ಲೀವ್ ಇರೋದಿಲ್ಲ. ಸೊ ಹೆಣ್ಮಕ್ಳ ಜೀವನನೇ ಅಷ್ಟಲ್ವ. ಸೊ ಇದು ಏನಂದರೆ ಹುಷಾರಿದ್ರು ಹುಷಾರಿಲ್ಲ ಅಂದ್ರೂ, ಏನೇ ಟೈಮ್ ಇದ್ದರು, ಏನೇ ಫಂಕ್ಷನ್ ಇದ್ದರು, ಏನೇ ಇದ್ದರೂ ಕೂಡ ಈ ಒಂದು ಅಡುಗೆ ರೂಮಿಗೆ ಲೀವ್ ಅಂತೂ ಇಲ್ಲ, ಮನೆ ಕೆಲಸಕ್ಕೆ ಲೀವ್ ಅಂತೂ ಇಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಏನು ಮುನ್ನೂರ ಅರವತ್ತೈದು ದಿನದ ಕೆಲಸ ಅಂದರೆ ಇದು ಒಂದು ಕೆಲಸ ನೋಡಿ. ಹೌಸ್ ವೈಫ್ ಕೆಲಸನೇ ಮುನ್ನೂರ ಅರವತ್ತೈದು ದಿನದ ಕೆಲಸ. ನಾವು ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಒಂದು ದಿನನಾದರೂ ಲೀವ್ ಇರುತ್ತೆ. ಇಲ್ಲ ಅವ್ರಿಗೆ ಲೀವೇ ಇಲ್ಲ ಅಂದರೆ ಒನ್ ಮಂತ್ಗೆ ಟೂ ಲೀವ್ಸ್ ಅಂತ ಕೊಡ್ತಾರೆ. ಮತ್ತು ಟೀಚರ್ ಕೆಲಸ ಅಂದರೆ ಇಷ್ಟು ಇಂದ ಇಷ್ಟು ಅವರ್ಸ್ ಅಂತ ಇರುತ್ತೆ. ಬಟ್ ಹೌಸ್ ವೈಫ್ಗೆ ಲೀವ್ ಅನ್ನೋದು ಇರೋದಿಲ್ಲ ಅಲ್ವಾ. ಲೀವೇ ಇಲ್ಲದೆ ಇರೋ ಕೆಲಸ ಅಂದರೆ ಈ ಮನೆ ಕೆಲಸ, ಹೌಸ್ ವೈಫ್ ಕೆಲಸ. ಯಪ್ಪಾ ಎಷ್ಟು ಕಷ್ಟ ಆಗುತ್ತಲ್ವ. ಮೊದಲೆಲ್ಲ ಎಷ್ಟು ಆರಾಮಾಗಿ ಸ್ಕೂಲಿಗೆ ಹೋಗ್ಬೇಕಾದ್ರೆ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಆರಾಮಾಗಿ ಕೆಲಸ ಮಾಡ್ದೇ ಎಷ್ಟೊಂದು ಟೈಮ್ ಪಾಸ್ ಮಾಡ್ಕೊಂಡು ಇರ್ತಾಯಿದ್ವಿ. ಮನೇಲಿ ಒಂದು ಕೆಲಸ ಮಾಡೋದಕ್ಕೆ ಕೇಳಿದ್ರೆ ಮಾಡ್ತಾ ಇರಲಿಲ್ಲ, ಏ ಹೋಗತ್ಲಾಗ ಯಾರು ಮಾಡ್ತಾರೆ ಅಂತಿದ್ವಿ. ಬಟ್ ಇವಾಗ ಹಂಗಲ್ಲ, ಕೆಲಸನ ಹುಡ್ಕೊಂಡು ಹುಡ್ಕೊಂಡು ನಾವೇ ಮಾಡ್ತೀವಿ. ಜವಾಬ್ದಾರಿ ಅನ್ನೋದು ತಲೆ ಮೇಲೆ ಬಿತ್ತು ಅಂದರೆ ಹೀಗೆ ಅಲ್ವಾ. ಸೊ ಆವಾಗ ಜವಾಬ್ದಾರಿ ಇರೋದಿಲ್ಲ, ರೆಸ್ಪಾನ್ಸಿಬಿಲಿಟಿ ಇರೋದಿಲ್ಲ, ಯಾರು ಏನೇ ಹೇಳಿದ್ರು ಕೂಡ ಕೇಳೋದಿಲ್ಲ. ಬಟ್ ಇವಾಗ ರೆಸ್ಪಾನ್ಸಿಬಿಲಿಟಿ ನಮ್ಮ ತಲೆ ಮೇಲೆ ಬಿದ್ದ ಮೇಲೆ ಯಾರು ಹೇಳ್ದೇ ಇದ್ದರೂ ಕೂಡ ಎದ್ದು ಎಲ್ಲ ಕೆಲಸ ಮಾಡ್ಕೋತೀವಿ, ಎಲ್ಲದನ್ನು ನೋಡ್ಕೋತೀವಿ. ಅದೇ ಒಂದು ಹೆಣ್ಮಕ್ಳ ಜೀವನ, ಏನೂ ಮಾಡೋಕ್ಕಾಗಲ್ಲ, ಹೇಗೆ ಬರುತ್ತೋ ಹಾಗೆ ತೊಗೊಂಡು ಹೋಗ್ತಾ ಇರಬೇಕು. ಹೆಣ್ಮಕ್ಳು ಸ್ಟ್ರಾಂಗ್ ಆಗಿದ್ದರೆ ಇಡೀ ಮನೆ ಸ್ಟ್ರಾಂಗ್ ಆಗಿರುತ್ತೆ, ಇಲ್ಲ ಅಂದರೆ ಫುಲ್ ಅಲ್ಗಾಡೋಗುತ್ತೆ. ಅದಂತೂ ಡೆಫಿನೆಟ್ಲಿ. ಇವಾಗ ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟೆ, ನಾನು ಕೂಡ ಟೀ ಮಾಡಿ ಇಟ್ಕೊಂಡಿದ್ದೀನಿ, ಕುಡಿಬೇಕು. ಬಟ್ ರೈಸ್ಗೆ ಇಟ್ಬಿಟ್ಟು ಆಮೇಲೆ ಟೀ ಕುಡಿಯೋಣ ಅಂದ್ಕೊಂಡು ಇವಾಗ ಫಸ್ಟು ಅನ್ನ ಮಾಡೋದಕ್ಕೆ ಇಕ್ತಾ ಇದ್ದೀನಿ. ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಟೈಮ್ ಕೂಡ ಆಗಿಬಿಟ್ಟಿತ್ತು, ರಾತ್ರಿ ಅನ್ನ ಕೂಡ ಸ್ವಲ್ಪ ಇತ್ತಲ್ಲ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು. ಚಿತ್ರಾನ್ನ ಮಾ ಗೊಜ್ಜು ಮಾಡಿದರೆ ರಾತ್ರಿ ಅನ್ನನೂ ಕೂಡ ಕಲಿಸ್ಕೊಂಡು ಊಟ ಮಾಡ್ಬೋದು, ಬಿಸಿ ಅನ್ನನೂ ಕೂಡ ಅಜಯ್ ಮಾಡಿಕೊಡ್ಬೋದು. ಅದಕ್ಕೆ ಹಾಯ್, ವಿಡಿಯೋ ಮಾಡೋಣ ಅಂದರೆ ಹಾಡು ಹೇಳ್ತಾ ಇದ್ದಾರೆ. ಸರಿ ಆಯ್ತು, ಸ್ಟಾಪ್ ಮಾಡು. ಇವಾಗ ಟಿಫನಿಗೆ ಜೋಡಿಸ್ತಾ ಇದ್ದೀನಿ. ರಾತ್ರಿ ರೈಸ್ ಇತ್ತು, ಮತ್ತೆ ಒಂದು ಸ್ವಲ್ಪ ರೈಸ್ ಮಾಡಿ ಅಜಯ್ಗೆ ಟಿಫನಿಗೆ ಜೋಡಿಸ್ತಿದ್ದೀನಿ. ಇವಾಗ ಬೇಗ ಬೇಗ ಟಿಫನ್ ಮಾಡಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಏನೇ ಸ್ಪೆಷಲ್ ಡೇ ಇದ್ರೂ ಏನೇ ಇದ್ರೂ ಇದನ್ನ ಮಾತ್ರ ನಮಗೆ ಹೆಣ್ಮಕ್ಳಿಗೆ ತಪ್ಪಲ್ಲ. ಏನಂದರೆ ಅಡುಗೆ ಮಾಡೋದು, ಅಡುಗೆ ಕೆಲಸ ಮಾತ್ರ ನಮಗೆ ಲೀವ್ ಇಲ್ಲ. ಯಾವ ಫಂಕ್ಷನ್ ಇದ್ರೂ, ಏನೇ ಸೆಲೆಬ್ರೇಷನ್ ಇದ್ರೂ, ಬರ್ಡೇ ಇದ್ರೂ ಇದು ಮಾತ್ರ ತಪ್ಪಲ್ಲ ಅಲ್ವಾ? ಅವ ಯಾವ ಡೇ ಏನು ಸ್ಪೆಷಲ್ ಅನ್ನೋದೇ ಮರ್ತೋಗುತ್ತೆ ಈ ಕೆಲಸ ಮಾಡ್ಕೊಂತ ಕುತ್ಕೊಂಡ್ಬಿಟ್ರೆ. ಏನು ಮಾಡೋದು ಅಲ್ಲ ಭ್ರಮರ? ಏನು ಮಾಡಂಗಿಲ್ಲ, ಸುಮ್ಮನೆ ಇರಬೇಕು. ನನ್ನ ಮಗಳು ಇಷ್ಟೊತ್ತು ಹಾಡು ಹೇಳ್ತಾ ಇದ್ಲು, ಆಹಾ ಟಮಾಟರ್ ಬಡೆ ಮಜಗ ಅಂತ. ಇವಾಗ ಸ್ಟಾಪ್ ಮಾಡಿದ್ಲು. ಸಾಕು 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 ಸಾಕು. ಹಿಂಗೆ ಅಜಯ್ ಸ್ನಾನ ಮಾಡೋದಕ್ಕೆ ಹೋಗಿದ್ದಾನೆ. ಹಾ ಸುಮ್ಮನೆ
ಏ ಸಾಕು ಬಾಲೆ ಮರಾಯ.
ಅವನು ಎಷ್ಟು ಗಲಾಟೆ ಮಾಡ್ತಾನಂದ್ರೆ, ಅವ್ರ ಪಪ್ಪ ಕರೀತಾ ಇದಾರೆ ಬಾ ಸಾಕು ಅಂತಂದ್ರು ಕೇಳ್ತಾ ಇಲ್ಲ. ಫುಲ್ಲು ನೀರು ಖಾಲಿ ಆದ್ರೂ ಸುಮ್ಮನೆ ಇದು ಮಾಡ್ತಾ ಇದ್ದಾನೆ. ಯೂನಿಫಾರ್ಮೇ ಹಾಕೊಂಡ್ಬಿಡು, ಲಂಚು ರೆಡಿ ಮಾಡ್ತೀನಿ.
ಲಂಚ್ ಬ್ಯಾಗ್ ಎಲ್ಲ ತಗೊಂಡ್ ಹಂಗ ಹೋಗ್ಬಿಡೋಣ ಅಂತಾಗ.
ಪೂಜೆ ಎಲ್ಲ ಆಯಿತು. ಏನು ಟಿಫನ್ ಮಾಡಬೇಕು, ಟಿಫನ್ ಮಾಡಿ ಅವರಿಬ್ರು ಟಿಫನ್ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ ದೇವಸ್ಥಾನಕ್ಕೆ. ಅಕಸ್ಮಾತ್ ಟೈಮ್ ಆದ್ರೂ ಬಂದ ತಕ್ಷಣನೇ ಅವನಿಗೆ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿ ಕಳಿಸ್ಬೋದು ಸ್ಕೂಲಿಗೆ. ಅದಕ್ಕೆ ಆಗಲೇ ಟೈಮ್ ಎಂಟು ಗಂಟೆ ಆಗ್ತಾ ಬಂತು. ಇವತ್ತಿನ ವಿಡಿಯೋ ಇವತ್ತೇ ಪೋಸ್ಟ್ ಮಾಡ್ತೀನಿ ನೋಡಿ, ಓಕೆನಾ? ಹಾಗೆ ದಯವಿಟ್ಟು ಏನಂತಾರೆ, ಇವತ್ತು ನಮ್ಮ ಆ್ಯನಿವರ್ಸರಿ ಇದೆ, ಸೊ ವಿಶ್ ಮಾಡಿ, ಓಕೆನಾ?
ಇಲ್ಲಿ ಚಿತ್ರಾನ್ನ ಗೊಜ್ಜು ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಗೊಜ್ಜು ಅಂದರೆ ಟೊಮೆಟೊ ಹಾಕ್ಬಿಟ್ಟು ಮಾಡ್ತೀನಿ. ಮತ್ತು ಹಣ್ಣು ಮೆಣ್ಸಿನ್ಕಾಯಿ ಇದ್ವು, ಅದನ್ನು ಕೂಡ ಹಾಕಿ ಇವಾಗ ಚಿತ್ರಾನ್ನಕ್ಕೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಒಂದು ಆಗಿಬಿಟ್ರೆ ಆಮೇಲೆ ಬೇಕಾದ್ರೆ ರೈಸಿಗೆ ಕಲಿಸ್ಕೊಂಡು ಊಟ ಮಾಡ್ಬೋದು. ಫಸ್ಟು ಒಂದು ಸ್ವಲ್ಪ ರೈಸ್ ಕಲಸಿಟ್ಬಿಡ್ತೀನಿ. ಅಜಯ್ಗೆ ಫಸ್ಟು ಟಿಫನ್ ಹಾಕ್ಕೊಟ್ರೆ ನಮಗೆ ಟ್ಯೂಷನ್ ಸಾರಿ ಟ್ಯೂಷನ್ ಟ್ಯೂಷನ್ ಅಂತ ಅದೇ ಬಂದುಬಿಟ್ಟಿದೆ. ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಅವನು ಹಸಿವಿಗೆ ತಡ್ಕೊಳಲ್ಲ, ಮತ್ತು ಸ್ಕೂಲ್ಗೆ ಹೋಗೋದಕ್ಕೂ ಕೂಡ ಟೈಮ್ ಆಗಿಬಿಡುತ್ತಲ್ಲ. ಹಾಗಾಗಿ ಫಸ್ಟ್ ಅವನಿಗೆ ಟಿಫನ್ ಮಾಡಿ ಅವ್ನಿಗೆ ಟಿಫನ್ ತಿನ್ನಿಸ್ಬಿಟ್ಟು ಆಮೇಲೆ ನಾವು ಬಂದು ಟಿಫನ್ ಮಾಡ್ತೀವಿ. ಭ್ರಮರ ಅಂದರೆ ಅವಳದು ನಮ್ಗೆ ಟೆನ್ಷನ್ ಇಲ್ಲ, ಯಾಕಂದರೆ ಅವಳು ಜಾಸ್ತಿ ಊ ಅಂದರೆ ಟೈಮ್ ಆದ ತಕ್ಷಣ ನಮ್ಗೆ ಟಿಫನ್ ಬೇಕು ಆ ಥರ ಏನೂ ಕೇಳಲ್ಲ. ನಾವಾಗ ನಾವು ತಿನ್ನಿಸಿದ್ರೆ ಮಾತ್ರ ತಿಂತಾಳೆ, ಇಲ್ಲಾಂದರೆ ಇಲ್ಲ. ಅವಳು ಒಂದೊಂದು ಸಲ ಮಾತ್ರ ಅಮ್ಮ ಟಿಫನ್ ಬೇಕು ಅಂತ ಕೇಳ್ತಾಳೆ, ಒಂದು ಸಲ ಅದನ್ನು ಕೂಡ ಕೇಳೋದಿಲ್ಲ. ಹಾಗಾಗಿ ಅವಳದೇನು ಟೆನ್ಷನ್ ಇಲ್ಲ. ಅಜಯ್ದಂದರೆ ಸ್ಕೂಲಿಗೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಇವಾಗ ಅವ್ನಿಗೆ ಚಿತ್ರಾನ್ನ ಹಾಕ್ಕೊಟ್ಟಿದ್ದೀನಿ, ಹಾಗೆ ಜಾಮೂನು. ಸೊ ಇವತ್ತು ನಮ್ಮ ಆ್ಯನಿವರ್ಸರಿ ಅಲ್ವಾ, ಸೊ ಹಾಗಾಗಿ ಜಾಮೂನ್ ಮಾಡಿದ್ದೆ. ನೈಟೇ ಜಾಮೂನ್ ಮಾಡಿಕ್ಕಿದ್ದೆ. ಬೆಳಿಗ್ಗೆ ಅನ್ನಷ್ಟರಲ್ಲಿ ಸ್ವಲ್ಪ ಚೆನ್ನಾಗಿ ಪಾಕ ಎಲ್ಲ ಹಿಡ್ದಿರುತ್ತೆ, ಸಾಫ್ಟಾಗಿ ಚೆನ್ನಾಗಿರುತ್ತೆ ಬೆಳಗ್ಗೆನೇ ತಿನ್ನೋದಕ್ಕಂತ ಹೇಳಿ. ಹಾಗಾಗಿ ಇವಾಗ ಅವನಿಗೆ ಜಾಮೂನು ಮತ್ತು ಚಿತ್ರಾನ್ನ ಹಾಕ್ಕೊಟ್ಟಿದ್ದೀನಿ. ಅವನಿಗೇನೆಂದರೆ ಚಿತ್ರಾನ್ನ ಮಾಡಿದರೆ ಅದಕ್ಕೆ ಮೊಸರು ಬೇಕೇ ಬೇಕು. ನನಗೆ ಮೊಸರು ಹಾಕಿಲ್ಲ ನೀನು ಅಂತ ಹೇಳಿ ಹೇಳ್ತಾ ಇದ್ದಾನೆ. ಇಲ್ಲ ಮೊಸರು ಹಾಕ್ತೀನಿ ಸುಮ್ಮನಿರೀಗ ಅಂತ ಹೇಳ್ಬಿಟ್ಟು ಈಗ ಮೊಸರು ಹಾಕ್ತಾಯಿದ್ದೀನಿ. ಅಂದರೆ ಮನೇಲಿ ಎಪ್ಪಾಕಿಲ್ಲ, ಹಾಗಾಗಿ ನಾನು ಪ್ಯಾಕೆಟ್ ಮೊಸರು ಬರುತ್ತಲ್ವ ಅದನ್ನು ತೊಗೊಂಬಂದೆ. ಅದೊಂದು ರೀತಿ ಕ್ರೀಮ್ ಥರ ಇದೆ ನೋಡಿ, ಆ್ಯಟ್ಸನ್ ಕರ್ಡ್ ಅಂತ ಅಂತಾರಲ್ಲ ಅದ್ರದ್ದು ನೋಡಿ, ಫುಲ್ಲು ಕ್ರೀಮು.
ಇದು ಮೊಸರು ಅಥವಾ ಕ್ರೀಮು ಆ ದೇವ್ರಿಗೆ ಗೊತ್ತು. ಇವಾಗ ಅವನಿಗೆ ಹಾಕ್ಕೊಟ್ಟಿದ್ದೀನಿ. ಅವ್ನು ತಿಂದ ತಕ್ಷಣವೇ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಚೌಡೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಯಾಕಂದರೆ ನಾವು ಇಲ್ಲೇ ಮದುವೆ ಆಗಿದೆ, ಅಂದರೆ ಈ ತಾಯಿ ಸನ್ನಿಧಿಲಿ ಮದುವೆ ಆಗಿದ್ದು, ಅಂದರೆ ಈ ಪ್ಲೇಸಲ್ಲ, ಬೇರೆ ಪ್ಲೇಸಲ್ಲಿ. ಸೊ ಈ ತಾಯಿ ಸನ್ನಿಧಿಲೇ ಮದುವೆ ಆಗಿದ್ದಲ್ವ, ಸೊ ಹಾಗಾಗಿ ಇವತ್ತು ಆ ತಾಯಿ ಸನ್ನಿಧಿಗೆ ಬಂದಿದ್ದೀವಿ, ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾಲ್ಕು ಜನ ಕೂತ್ಕೊಂಡು ದೇವ್ರ ನಮಸ್ಕಾರ ಮಾಡ್ಕೊಂಡ್ವಿ. ನನ್ನ ಮಗಳು ಫುಲ್ಲು ಭಕ್ತಿಯಿಂದ ಕೈ ಮುಕ್ಕೊಂಡು ಕೂತಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಕೂತಿದ್ದಾಳೆ ಹೂವು ಮುಡ್ಕೊಂಡು. ನನಗಂತೂ ಫುಲ್ ಹ್ಯಾಪಿ ಅನಿಸ್ತು ಇವತ್ತು ಮಾತ್ರ. ಅದಾದಮೇಲೆ ನಾವು ಮನೆಗೆ ಬಂದ್ವಿ.
ಬಿಡು, ಕೈ ಬಿಡು, ಕೈ ಬಿಡು, ಹಂಗೆ ಮಾಡಬಾರ್ದು, ಕಣ್ಣು ಹಂಗೆ ಮಾಡಬಾರ್ದು.
ನಾನು ಸ್ಕೂಲಿಗೆ ಹೊಂಟೆ.
ಅವ್ನು ಸ್ಕೂಲಿಗೆ ಹೊಂಟಂತ.
ಹೋಗ್ಕಂತೀನಿ, ಓದ್ತೀನಿ.
ಇನ್ನೂ ಒಂಬತ್ತುವರೆಗೆ ಹೋಗೋದು, ಇವಾಗಲ್ಲ.
ಒಂಬತ್ತರಾಗಲಿ, ಎಂಟರಾಗಲಿ, ಏಳರಾಗಲಿ.
ಈಗ ಒಂಬತ್ತು ಗಂಟೆನೂ, ಇನ್ನೂ ಹಾಫ್ ಆನ್ ಅವರ್ ಐತಿ ಟೈಮ್.
ಆಯ್ತು
ಹೋಗತ್ಲಾಗ ಹೆಂಗಾರ ಮಾಡ್ಕೊಳ್ರಿ.
ಆಯ್ತು, ಹೋಗ್ತೀನಿ ನಾನು.
ಹ್ಞೂ, ಹೆಂಗಾರ ಮಾಡ್ಕೊ, ಹೇಳ ಮತ್ತೆ ಕೇಳಲ್ಲ.
ಬಾಯ್ ಬಾಯ್, ಸ್ಕೂಲಿಗೆ ಹೊಂಟಿ.
ಆಯ್ತು, ಹೋಗು ಒಬ್ಬನೇ.
ಬಾಯ್ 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 ಕೊಡೋಣ.
ಚಿನ್ನಿ, ಇಲ್ಲಿ ನಮಸ್ಕಾರ ಮಾಡ್ಬಾ. ಜೈ ಜೈ ನಮಸ್ಕಾರ ಮಾಡು.
ನಿನ್ನ ನಾನು ಕರ್ಕೊಂಡು ಹೋಗಲ್ಲ ಈಗ.
ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ಫಸ್ಟ್ ಇಲ್ಲಿ ನಮಸ್ಕಾರ ಮಾಡಿ ಹೋಗ್ತಾನೆ, ನಮಸ್ಕಾರ ಮಾಡು.
ಬಾಯ್ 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 ಬಾಯ್. ನಾನು ಹೋಗ್ತೀನಿ, ನಾನು ಹೋಗ್ತೀನಿ
ಹ್ಞೂ ಹ್ಞೂ ಸರಿ.
ಸ್ಕೂಲಿಗೆ ಬಿಟ್ಟು ಬರೋಕೆ.
ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಅವನು ಹೊಡಿತಾನೀಗ ಹೋದೆ ಅಂದರೆ. ಅವಳು ಬರ್ತಾಳಂತೆ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ.
ಹ್ಮ್ ಬಾರ, ಚುಪ್ ಚಾಪ್ ಮನೆಯಾಗಿರು. ಇಲ್ಲ, ನೀನ್ ಚುಪ್ ಚಾಪ್ ಅಂತ ಅಡಿಕೆಂದ ಹಿಂಗ್ ಹೊಡಿತೀನಿ. ಓಡಿ ನಾನು ಈ ಕಡೆಗೆ
ಏ
ಏಯ್
ನೋಡು.
ಯಾಕೆ ಹೊಡೆದಾಡ್ತಿರ್ಲಿ ನೀವು?
ಅಲ್ಲ, ಎಷ್ಟು ಕಿತ್ತಾಡ್ತೀರಿ ಇಬ್ರು ನೀವು? ಕಾಣಿಸ್ತತಾ? Happy anniversary
Thank you. Brahma ಬಾಯ್ಲಿ, Brahma
Brahma.
ಹಂಗೆ
ಬಾ. ಬೇಡ, ಗುಲಾಬ್ ಜಾಮೂನ್ ತಿನ್ನಲ್ಲ ಆಕೆ.
ನಾನು ಗುಲಾಬ್ ಜಾಮೂನ್ ತಿನ್ನಲ್ಲ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಇಬ್ಬರದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಸೊ ಹಂಗಾಗಿ ಲೈಟಾಗಿ ಸೆಲೆಬ್ರೇಷನ್ ಮಾಡ್ಕೊತಾ ಇದ್ದೀವಿ.
ಚಿನ್ನಿ ಬಾ ನೀನು ಸ್ವಲ್ಪ
ಬೇಡ,
ಸ್ವಲ್ಪ
ನಂಗೆ ತಿನ್ನಲ್ಲ.
ಹಿಡ್ಕ ಸ್ವಲ್ಪ
ಏಯ್ ಸ್ವಲ್ಪ ತಿನ್ನಮ್ಮ. ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಮಗನಿಗೆ ಅವನಿಗೆ ಬೇಡ ಬೇಡ, ಅವ್ರ ಅಮ್ಮ ನೋಡಿದ್ರೆ ಇರಲಿ ತಿನ್ನು ಪರವಾಗಿಲ್ಲ ಅಂತ ತಿನ್ನಿಸ್ತಾ ಇದ್ದಾಳೆ.
ಸಾಕ. ಚಿನ್ನಿ ನೀನ
ಇಲ್ಲಿ ನನ್ನ ಪುಟ್ಟ ಕಂದ ಏನ್ ಮಾಡ್ತಾ ಇದೆ
ಅದಾ
ನೋಡಿಲಿ. ನಮ್ಮ ಬ್ರಹ್ಮರ ಇವತ್ತು ಹೇಗ್ ರೆಡಿ ಆಗಿದ್ದಾಳೆ ನೀವೇ ಹೇಳಿ. ಇಲ್ಲಿ ತಿರ್ಗಮ್ಮಲ್ಲಿ ಮೇ ಎಲ್ಲಿ ಹಂಗೆ ಮಾಡ್ಬಾರ್ದು, ತೋರಿಸಿ ನಮ್ ನೋಡು.
ಏನ್ ತೋರ್ಸು ಅವ್ರಿಗೆ, ನೀನ್ ಹೆಂಗ್ ರೆಡಿ ಆಗಿದಿ ತೋರ್ಸು.
ಹಾ ನೋಡಿಲಿ, ನಾಚಿಗೆ ನಾಚ್ಕೊಂತಿದ್ದಾಳೆ ಯಾಕೆ ನೀವತ್ತು? ಯಾ ಹಂಗೆ ಮಾಡ್ಬಾರ್ದಮ್ಮಲ್ಲಿ. ಹಾಯ್ ಮಾಡಿಲ್ಲಿ, ಹಾಯ್ ಅನ್ನ, ಹಾಯ್ ಅಂತ ಹೇಳು ಬ್ರಹ್ಮ, ಹಾಯ್ ಮಾಡು.
ಅಲ್ಲಿ ನೋಡು, ಹಾಯ್ ಮಾಡು, ಹಾಯ್ ಅಂತ ಹೇಳು. ಬಿಡು ಬಿಡು, ಅವಳಂಗೆ
ಹ್ಮ್.
ಅವಳಂಗೆ ಕೈ ಬಿಡು, ಆಫ್ ಮಾಡು ಸಾಕು.
Two thousand twenty five.
ತಾ ಮಾಡು.